ಯಲಹಂಕ ಕ್ಷೇತ್ರದ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಇತ್ತೀಚೆಗೆ ಅವಿರೋಧವಾಗಿ ಆಯ್ಕೆಯಾದ ಶ್ರೀಮತಿ ಸುಜಾತಮ್ಮರವರು ಮತ್ತು ಶ್ರೀಮತಿ ಸೌಮ್ಯ ಗೋವಿಂದರಾಜುರವರು ಶುಕ್ರವಾರ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಸಮ್ಮುಖದಲ್ಲಿ ಪದಗ್ರಹಣ ಮಾಡಿದರು. ಇದೇ ವೇಳೆ ನೂತನ ಅಧ್ಯಕ್ಷರಾದ ಶ್ರೀಮತಿ ಸುಜಾತಮ್ಮರವರು ಮಾತನಾಡಿ, ಶಾಸಕರು ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರ ಸಹಕಾರ ಬೆಂಬಲದಿಂದಾಗಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಸಾಧ್ಯವಾಗಿದೆ. ಪದಗ್ರಹಣ ಸಮಾರಂಭದ ಈ ಶುಭ ಸಂದರ್ಭದಲ್ಲಿ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರು, ಸನ್ಮಾನ್ಯ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರು, ಯುವ ಮುಖಂಡರಾದ ಸನ್ಮಾನ್ಯ ಅಲೋಕ್ ವಿಶ್ವನಾಥ್ ರವರು ಸೇರಿದಂತೆ ನನ್ನ ಆಯ್ಕೆಗೆ ಸಹಕರಿಸಿದ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮುಖಂಡರಿಗೂ ಕೃತಜ್ಞತಾಪೂರ್ವಕ ಧನ್ಯವಾದ ತಿಳಿಸಲಿಚ್ಛಿಸುತ್ತೇನೆ ಎಂದರು. ಇದೇ ವೇಳೆ ನೂತನ ಅಧ್ಯಕ್ಷರಾದ ಶ್ರೀಮತಿ ಸುಜಾತಮ್ಮ, ಉಪಾಧ್ಯಕ್ಷರಾದ ಶ್ರೀಮತಿ ಸೌಮ್ಯ ಗೋವಿಂದರಾಜು ಅವರನ್ನ ಶಾಸಕರಾದ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಮುಖಂಡರು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್ ಎನ್ ರಾಜಣ್ಣ, ಶ್ರೀ ಡಿಜಿ ಅಪ್ಪಯ್ಯಣ್ಣ, ಚೊಕ್ಕನಹಳ್ಳಿ ಶ್ರೀ ವೆಂಕಟೇಶ್ ರವರು, ಅದ್ದೆ ವಿಶ್ವನಾಥಪುರ ಶ್ರೀ ಮಂಜುನಾಥ್ ರವರು, ಶ್ರೀ ವರುಣ್ ರವರು, ಅಶೋಕ್, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿರವರು, ವೀರಣ್ಣ ರಿಗ್ಲೆ, ಭವಾನಿ ಶ್ರೀನಿವಾಸ್, ಅಂಬಿಕಾ ರಾಜೇಂದ್ರ, ಚೆನ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ Shivakumar, Venkatesh, R D Rajanna, R H Hanumegowda, M Chikkanna, R M Nagabhushan ಮತ್ತು Venu, Raju K, Hemalatha D B, Gangamma, Sujatha, Manjula, Balaji R V, P D O Nagaraj ರವರು ಸೇರಿದಂತೆ ಹಲವು ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಧಿಕಾರ ಸ್ವೀಕಾರ ಮಾಡೋಕ್ಕೆ ಬಂದಿದ್ರು. ಅವ್ರು ಬಂದಿದ್ದು ನಮಗೆಲ್ಲ ಸಂತೋಷ ಆಯಿತು. ಇಲ್ಲಿ ಸೇರಿರೋ ನಮ್ಮ ಸಂಘದವರೆಲ್ಲ ಅವರು ನನ್ನ ಕುಟುಂಬದವ್ರವರು. ನನಗೆ ಅವ್ರ ಕಡೆಯಿಂದ ತುಂಬ ಸಹಾಯ ಆಗುತ್ತೆ. ಅವರು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ಈ ಫಂಕ್ಷನ್ಗೆ ಬಂದು ನಮ್ಗೆ ಎಲ್ಲರೂ ನಮ್ಮ ಲೀಡರ್ಸು, ನಮ್ಮ ಪಾರ್ಟಿಯವರು ಎಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನನ್ನ ಧನ್ಯವಾದಗಳು. ಆಮೇಲೆ ನಮ್ಮ ವಾಣಿಶ್ರೀ, ಡಾಕ್ಟರ್ ವಾಣಿಶ್ರೀ ಮೇಡಮ್ನವರು, ಅವ್ರ ಮಗ ಅಲೋಕ್ರವರು, ಅವರು ನಮ್ಮ ಶಾಸಕರಾದಂಥ ವಿಶ್ವನಾಥಣ್ಣನವ್ರಿಗೂ ಸಹ ನಮ್ಮ ನನಗೆ ಅವರು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಿಮ್ಮ ಹತ್ರ ಮಾತಾಡೋದು. ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಭಾರತೀಯ ಜನತಾ ಪಾರ್ಟಿಗೆ, ವಿಶ್ವನಾಥಣ್ಣನವರಿಗೆ, ಡಾಕ್ಟರ್ ವಾಣಿಶ್ರೀರವರಿಗೆ, ಅಲೋಕ್ರವರಿಗೆ, ನರೇಂದ್ರ ಮೋದಿ ಅವರಿಗೆ. Thank you.
ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಇವರಿಗೆ ಸುಜಾತಮ್ಮನವರು ಮತ್ತು ಸೌಮ್ಯ ಅವರವರಿಗೆ ಇಬ್ಬರಿಗೂ ಈ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಈ ರಾಜಾನುಕುಂಟೆ ಗ್ರಾಮವನ್ನು ಅಭಿವೃದ್ಧಿಯನ್ನಾಗಿ ಮಾಡಿ ಇನ್ನೂ ಇದೊಂದು ದೊಡ್ಡ ನಗರವಾಗಬೇಕು ಅಂತೇಳಿ ಎಲ್ಲರ ಪರವಾಗಿಯೂ ಮತ್ತು ಭಗವಂತನ ಪರವಾಗಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ. ಎಲ್ಲರ ಎಲ್ಲ ಗ್ರಾಮದ ಎಲ್ಲರ ಆಶೀರ್ವಾದ ಕೂಡ ಅವ್ರ ಮೇಲೆ ಇರಬೇಕು. ಅವರು ಎಲ್ಲ ಒಂದು ಜನಗಳ ಆಶೀರ್ವಾದವಿದ್ದು ಜನಗಳ ಕೈಂಕರ್ಯವನ್ನು ಅವರು ಹೃತ್ಪೂರ್ವಕವಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತಾರೆ.
ಚಕ್ರೇಶನಂದಕೆ ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವ ಅಭಿರಕ್ಷತು. ಮುದೋಃ ಪೂರ್ಣಂ ದದಾತಿ ಮದದ್ದಾಸಾನಿ ಏಕದಾ ಬ್ರಹ್ಮಣಮವಹರತಿ ಏಕಶೈವಗಜಮಾನ ಆಗುಸ್ತೇದ ದದಾತಿ. ಪುರುಷೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ ರೋಚನ ರೋಚಮಾನ.